ಇದು ಇದು ಹನುಮಾನ್ಜಿ ಗದಾರಿ ಇಷ್ಟು ದೊಡ್ಡದೈತಿ ಇದು, ನನಗಿಂತ ದೊಡ್ಡದೈತಿ ಇದು ಆ್ಯಕ್ಚುಲಿ. ಇಲ್ಲಿ ಕುಂಡ್ರಬೋದ ಅಷ್ಟು ದೊಡ್ಡದ ಹನುಮಾನ್ಜಿ ಪಾದ ಐತಿ, ಇದೈತಿ. ವಿಷ್ಣು ಅಂದ್ರೆ ಲಾರ್ಡ್ ವಿಷ್ಣು ಇದು.
Audio Jungle.
Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಏನಪ್ಪ ಅಂದ್ರೆ ಹನುಮಾನ್ ಜಯಂತಿ ಐತ್ರಿ. ಹನುಮಾನ್ ಜಯಂತಿ ದಿವಸ ನಾವು ಹನುಮಾನ್ ಟೆಂಪಲ್ ಐತಿ ಇಲ್ಲೊಂದ ದೊಡ್ಡ ಸ್ಟ್ಯಾಚು ಐತಿ ಐತಿ ಅಲ್ಲಿ ಹೊಂಟೇವಿ. ನಾನಂತ್ರಿ ರೆಡಿ ಆಗೇನಿ, ಆನಂದ ರೆಡಿ ಆಗತ್ತಾನ. ಸೊ ರೆಡಿ ಆದಂದ್ರೆ ಹೋಗ್ತೀವಿ. ನಿಮಗೂ ಹಂಗೆ ಅಲ್ಲಿ ಹೋಗ್ತಾ ಹೋಗ್ತಾ ಒಂದು ಬ್ಲಾಗ್ ಮಾಡೋಣ ಅಂತ ಅನಿಸ್ತು, ಮಾಡತ್ತೀವಿ. ಸೊ ಏನಂದ್ರೆ ಅಲ್ಲಿ ಹೋಗಿ ಕಾಯಿ ಕಪ್ರ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗಿ ಬರ್ತೀವಿ. ಸ್ಟ್ಯಾಚು ಐತಿ ತೋರಿಸ್ತೇನೆ, ಭಾರಿ ಐತ್ರಿ, ಮಸ್ತ್ ದೊಡ್ಡದೈತಿ. ಅದು ರೀಲ್ಸ್ದಾಗೆಲ್ಲ ನೋಡಿರ್ಬೋದ, ರೀಲ್ಸ್ದಾಗೆಲ್ಲ ಫುಲ್ ಫೇಮಸ್ ಐತದ. ಸ್ವಲ್ಪ ಸ್ವಲ್ಪ ನಾ ಒಂದೆರಡು ರೀಲ್ಸ್ದಾಗ ನೋಡಿದ್ದೆ, ಸ್ವಲ್ಪ ಚಲೋ ಐತಿ. ಅಲ್ಲಿ ಹೋಗೋಣ ಅಂತ್ರಿ. ಹೋಗಿ ಈಗ ಅವ್ರು ರೆಡಿ ಆಗತ್ತಾನ, ರೆಡಿ ಆದ ತಕ್ಷಣ ಇಲ್ಲಿಂದ ಜಾಗ ಬಿಡೋದು. ಈಗ ಟೈಮ್ ಆಗೈತಿ ಹನ್ನೆರಡುವರೆ. ಅಲ್ಲಿ ಹೋಗಿ ಬರುವಷ್ಟೊತ್ತಿಗೆ ಒಂದು ಎರಡು ಗಂಟೆ ಐತಿ ಆಗ್ಬೋದು. ಒಂದು ಭಾಳ ಇಲ್ಲ, ಇಲ್ಲಿಂದ ನಮ್ಮ ರೂಮಿಂದ ಒಂದು ಐದು ಐದು ನಿಮಿಷ ಆಕೈತ್ರಿ ಬಸ್ಗೆ ಹೋಗ್ಬೇಕಂದ್ರೆ. ಸೊ ಬಸ್ ಹತ್ತು ರೂಪಾಯಿ ಐತಿ ತೊಗೋಬೋದು. ಒಂದು ಐದು ನಿಮಿಷ ಅಷ್ಟೇ, ಒಂದು ಎರಡು ಕಿಲೋಮೀಟ್ರ್ ಐತಿ ಅಷ್ಟೇ ಅದ. ಇಲ್ಲಿಂದ ಒಂದು ಐದು ನಿಮಿಷ, ಒಂದೇ ಸ್ಟಾಪ್ ಐತಿ. ಒಂದು ಸ್ಟಾಪಿಗೆ ಅಂದ್ರೆ ಹೋಗಿಬಿಡ್ತೀವಿ ಅಲ್ಲಿ. ಹೋಗಿ ಮತ್ತು ಮುಂದೆ ಸಿಗ್ತೇನಂತ ಸ್ಟೇಷನ್ನಾಗೆ.
Two hours later.
So ಈಗ ಫೈನಲಿ ಬಂದ್ವಿ. ಇಲ್ಲಿ ಮುಂದ್ಗಡೆ ಐತಿ ಟೆಂಪಲ್. ಬಸ್ ಹೇಳಿದ್ವಿ, ಬಸ್ ಹೇಳಿದ್ ಹೊಂಟೇವಿ. ಸೊ ಆನಂದ್ಗ ಬ್ಲಾಗ್ದಾಗ ಏನು ಮಾತಾಡ್ಬೇಕಂತೇಳಿ ಗೊತ್ತಾಗಲ್ಲ ಅಂತ್ರಿ ಅದಕ್ಕೆ. ಸೊ ಇಲ್ಲಿ ನೋಡ್ರಿ, ಇದೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮತ್ತು ಬೇಕರೀಸ್ ಅದಾವು. ಇಲ್ಲಿ ಬಾಜುಕ್ ಐತಿ. ಇಲ್ಲಿ ಮುಂದ್ಗಡೆ ಹೊಂಟೇವಿ. ಈ ಸ್ಟಾಪ್ ಅಲ್ಲಿ ಹಿಂದ್ಗಡೆ ಇತ್ತು, ಸ್ಟಾಪಿಗೆ ಇಳಿದ ಹೊಂಟೇವಿ. I don't know voice ಹೆಂಗೆ ಬರತೈತೆ ಅಂತ, ಆದ್ರೆ ಮೈಕ್ ಹಾಕೊಂಡೇನಿ, ಬಟ್ ಹೆಂಗೆ ಬರತೈತೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಮುಂದ್ಗಡೆನೇ ಐತ್ರಿ ಸ್ಟ್ಯಾಚು, ದೊಡ್ಡದೈತಿ, ಅದ ತೋರಿಸ್ತೇನೆ ಅಂತ ನಿಮಗೆ. ನಾವು ದರ್ಶನ ತಗೋತೀವಿ. ದರ್ಶನ ತಗೊಂಡು ಇದು ಮಾಡ್ಕೊಂಡು ಏನು ಡಿಲೇ ಮಾಡೋದು ಬೇಡ, ಹೋಗ್ಬಿಡೋದ್ರಿ ರೂಮ್ ವಾಪಸ್. ಓಕೆ, ಇಲ್ಲಿ ಬಂದೀವ್ರಿ ಈಗ ಹನುಮಾನ್ ಟೆಂಪಲ್ ಕಡೆ. ಇದ ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿ ಏರ್ಪೋರ್ಟಿಗೆ ಹೋಗುವಂತ ರೋಡ. ಇಲ್ಲೇ ಐತಿ ಸುರ್ದೇನ್ಪುರ ಅಂತ. ಇದಾದ ಹನುಮಾನ್ಜಿ ಟೆಂಪಲ್ ಸುರ್ದೇನ್ಪುರ. ಎಲ್ಲ ಭಕ್ತರು ಬರತ್ತಾರೆ. ಆ್ಯಕ್ಚುಲಿ ಏನು ಅನ್ಕೊಂಡಿದ್ದೆ ನಾನು, ಅದು ಆ್ಯಕ್ಚುಲಿ
ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಸೊ ಬಂದೇವ್ರಿ ಇಲ್ಲ. ಏನಂದ್ರ ಇದು ಆ್ಯಕ್ಚುಲಿ ನಾನು ಹದಿಮೂರನೇ ತಾರೀಕು ಐತ್ರಿ ಅದು. ನಿನ್ನೆ ಹದಿಮೂರನೇ ತಾರೀಕು, ಡಿಸೆಂಬರ್ ಹದಿಮೂರ. ಇವತ್ತು ಹದಿನಾಲ್ಕು ಶನಿವಾರ. ಶನಿವಾರ ದಿವಸ ಬಂದೇವ್ ನಾವು. ನಮ್ಗೆ ಗೊತ್ತಿರಲಿಲ್ಲ ಹನುಮಾನ್ ಜಯಂತಿ ಯಾವತ್ತಂತ. ಕ್ಯಾಲೆಂಡರ್ದಾಗ ನೋಡಿದ್ವಿ, ಇವತ್ತು ಗೊತ್ತಾಯ್ತು. ಇವಾಗ ಬಂದೇವಿ, ಇವತ್ತು ಶನಿವಾರ ಅಲ್ಲ. ಸೊ ಇವತ್ತು ಬಂದೇವಿ, ನೀನು ಬರೋಕ್ಕಾಗಲಿಲ್ಲ. ಹನುಮಾನ್ಜಿ ಸ್ಟ್ಯಾಚು ನೋಡ್ರಿ ಹೆಂಗೈತಿ, ಫುಲ್ ದೊಡ್ಡದೈತಿ. ನಾನು ರೀಲ್ಸ್ದಾಗ ನೋಡಿದ್ದೆ ಒಂದೆರಡು ಸರ್ತಿ, ಡ್ರೋನ್ ಶಾಟ್ ಎಲ್ಲ ತೊಗೊಂಡಿದ್ರಿ ಅದ್ರಾಗ. ನಾವು ಇದು ಸ್ವಲ್ಪ ವಿಡಿಯೋ ಗಿಡಿಯೋ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗೋಣ ಅಂತ ದರ್ಶನ ಗಿರ್ಶನ ಮಾಡೋಣ್ರಿ. ಇಲ್ಲಿ ಕಪರಾತಿ ತೊಗೋಬೇಕಂತ ನಾವು ಬಂದ್ವಿ, ರಾಜನಗುಂಟೆ ಒಳಗೆ ತಗೋಲಿಲ್ಲ. ಅಂದ್ರೆ ಇಲ್ಲೇ ಸಿಗ್ತೈತಿ, ಅಲ್ಲೇ ತೊಗೊಂಡು ಬಿಡ ಅಂತ ಆನಂದ್ ಅಂದ. ಇಲ್ಲಿ ಬಂದ್ರೆ ಇಲ್ಲಿ ಏನೂ ಇಲ್ಲ ರೀ, ಇಲ್ಲಿ ಒಟ್ಟ ಏನೂ ಇಲ್ಲ ಇಲ್ಲ ಇಲ್ಲೇ. ಸೊ ಒಳಗೆ ಹೋಗ್ರಿ, ಒಳಗೆ ಹೋಗಿ ದರ್ಶನ ಗಿರ್ಶನ ಮಾಡಿ ಬರೋಣ.
A few moments later.
ಇಲ್ಲಿ ಅದಲ್ಲ, ನಿನ್ನೆ ಪೋಸ್ಟ್ ಇಲ್ಲಿ ನಿನ್ನೆ ಪೋಸ್ಟರ್ ಎಲ್ಲ ಹಾಕ್ಯಾರ. ಸೊ ಇದೊಂದು ಹಿಂಗೆ ಕಂಬ ಐತಿ ಸಣ್ಣದ, ರಂಗೋಲಿ ಗಿಂಗೋಲಿ ಬಿಡಿಸ್ಯಾರು ನಿನ್ನೆ. ಸೊ ನಿನ್ನೆಲ್ಲ ಫುಲ್ ಜೋರಾಗೈತಿ, ನಾವೆಲ್ಲ ಮಿಸ್ ಮಾಡ್ಕೊಂಡ್ವಿ, ನಾವು ಅನ್ಕೊಂಡಿರ್ಲಿಲ್ಲ. ಸೊ ಇಲ್ಲಿ ಯಾವುದೋ ಒಂದು ದೇವ್ರ ಐತಿ. ಓ ಇದು ವಿಷ್ಣು, ವಿಷ್ಣು ಅಂದ್ರೆ ಲಾರ್ಡ್ ವಿಷ್ಣು ಇದು. ಏ ಉಗ್ರ ನರಸಿಂಹ ಬಾ ಬಾ. ಇದು ಯಾವ ದೇವ್ರ ಅಂತ ಹೇಳುವ ಸ್ವಲ್ಪ. ಇದು ವಿಷ್ಣು ದೇವ್ರ ಏನ ಉಗ್ರ ನರಸಿಂಹನ? ಹಾ, ಯಾರಿಗ್ ಗೊತ್ತಂತ ನೋಡ್ರಿ, ಇದ ಉಗ್ರ ನರಸಿಂಹ ಅನಸ್ತೈತಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇನ್ ಹೆಸರೈತಿ ಏನ್ ಬರ್ದಿಲ್ಲ ಇಲ್ಲಿ. ಭಕ್ತ ಪ್ರಹ್ಲಾದ ಪಿಕ್ಚರ್ ಒಳಗ್ ಬರ್ತಾರಲ್ಲೇ ಅದ ದೇವ್ರಿ ಅದ. ಸೊ ನಮಸ್ಕಾರ ಐತಿ ಮಾಡೋಣ್ರಿ, ಏನ್ ಮಾಡೋಣ್ರಿ. ಹಿಂದ್ಗಡೆ ಈ ಕಡೆ ಹಿಂದ್ಗಡೆ ಆ ಮತ್ತ್ ಇಲ್ಲಿ ಹಿಂದ್ಗಡೆ ಹನುಮಾನ್ ಟೆಂಪಲ್ ಐತಿ ಒಳಗಡೆ. ಇದು ಉಗ್ರ ನರಸಿಂಹ ಫಸ್ಟ್ ಬರ್ಗೋಡಿಕೆ ಇದೈತಿ, ಇದಾದ್ಮೇಲೆ ಅದೈತಿ, ಅಲ್ಲಿ ಹೋಗೋಣ್ರಿ ಅಂತ ಇಲ್ಲಿ ದರ್ಶನ ತಗೊಂಡು.
ಇದ ನೋಡ್ರಿ ಹನುಮಾನ್ಜಿ ಗುಡಿ, ಎಲ್ಲ ಫುಲ್ ಅಲಂಕಾರ ಮಾಡ್ಯಾರು. ಮತ್ತ ಇಲ್ಲಿತ್ತು ರಾಮ ಮತ್ತು ಸೀತಾ ಲಕ್ಷ್ಮಣನ ಮೂರ್ತಿ. ಹಿಂಗ ಮುಂದ್ ಹೋದ್ರ ಇಲ್ಲಿ ರೈಟ್ ಸೈಡ್ ದಾಗ ಹನುಮ ಇಲ್ಲಿ ಗಣಪತಿದ ಒಂದ್ ಮೂರ್ತಿ ಐತ್ರಿ. ಮತ್ತ ಇಲ್ಲಿ ಆಚೆ ಕಡೆ ಒಂದ್ ಯಾವ್ದೋ ಒಂದು ದೇವ್ರ ಐತಿ. ಹನುಮಾನ್ಜಿ ಜಯಂತಿ ಐತಲ್ರಿ ಹಿಂದಿನ ದಿನ, ಅದಕ್ಕಾಗೆಲ್ಲ ಫುಲ್ ಅಲಂಕಾರ ಮಾಡಿದ್ರು. ಅಲಂಕಾರ ಮಾಡಿ ಇದನ್ನ ಮಾಡಿದ್ರು. ಹೋದ ತಕ್ಷಣ ಮಂಗಳಾರತಿ ಕೊಟ್ರು. ಮಂಗಳಾರತಿ ಕೊಡಂದ್ರ ಕೊಡ್ತಾರ ತೊಗೊಂಬಂದ. ಪೂಜೆ ಮಾಡಂದ್ರು ಮಾಡ್ತಾರ ಸಣ್ಣಗೆ. ಆಮೇಲೆ ಮೇಲ್ಗಡೆ ಹೋದ್ವಿ. ಮೇಲ್ಗಡೆ ಹನುಮಾನ್ಜಿ ದೊಡ್ಡ ಮೂರ್ತಿ ಐತಲ್ರಿ, ಆ ಕಡೆ ಹೋದ್ವಿ. ಆ ಕಡೆ ಹೋಗಿ ಅದನ್ನ ನೋಡಿದ್ವಿ.
ಇಲ್ಲಿ ಮೇಲೆ ಬಂದೀವ್ರಿ, ಇಲ್ಲಿ ಮೇಲೆ ಬಂದೀವಿ ಗುಡಿ ಮೇಲೆ. ಇಲ್ಲಿ ನೋಡ್ರಿ, ಇಲ್ಲಿ ಹನುಮಾನ್ಜಿ ಸ್ಟ್ಯಾಚು ಹೆಂಗೆ ದೊಡ್ಡ ದೊಡ್ಡದೈತಿ. ಅದ್ರ ಕಾಲ್ ಕೆಳಗೆ ನಾನು ಹೋಗ್ತೀನಿ ಈಗ. ಎಷ್ಟು ಸಣ್ಣ ಕಾಣ್ತೀನಿ ನೋಡು. ಇಲ್ಲಿ ಒಂದು ಸಾಲಿ ಐತಿ. ಇದೆಲ್ಲ ಹೊರಗಡೆ ಔಟ್ ಸೈಡ್.
ಇಲ್ಲಿ ಒಂದಷ್ಟು ಮಂದಿ ನಮಗೆ ತೋರಿಸಿದ್ರ ಜಾಗ ಇದು ಹೆಂಗೆ ಹತ್ತಿ ಹೋಗೋದಂತ. ಅವ್ರ ಟ್ಯಾ ತೋರಿಸಿದ್ರ thanks. ಬರ್ ಬರ್ತಾ ಇಲ್ಲ ಅವ್ರ ಬ್ಲಾಗ್ನಾಗ, ಅವರೆಲ್ಲ ಹೊರಗೆ ಹೊಂಟಾರ. ಸೊ ಇದು ಹನುಮಾನ್ಜಿ ಬಾಲ, ಇದು ಗದೆ, ಹನುಮಾನ್ಜಿ ಗದೆ ನೋಡ್ರಿ ಎಷ್ಟು ದೊಡ್ಡದೈತಿ ಇದು. ಇದು ಹನುಮಾನ್ಜಿ ಗದ ರೀ, ಇಷ್ಟು ದೊಡ್ಡದೈತಿ ಇದು, ನನಗಿಂತ ದೊಡ್ಡದೈತಿ ಇದು ಆ್ಯಕ್ಚುಲಿ. ಮತ್ತು ಹನುಮಾನ್ಜಿ ಪಾದ, ಹನುಮಾನ್ಜಿ ಪಾದ ನಾವು ಮಕ್ಕೊಂಬಿಡ್ಬೋದು ಅಷ್ಟು ದೊಡ್ಡದ. ಇಲ್ಲಿ ಕುಂಡ್ರಬೋದ ಅಷ್ಟು ದೊಡ್ಡದ ಹನುಮಾನ್ಜಿ ಪಾದ ಐತಿ, ಇದೈತಿ. ಅಲ್ಲಿ ಒಂದಷ್ಟು ಮಂದಿ ತೋರಿಸಿದವ್ರು ಅದಾರು, ಅವರೆಲ್ಲ ಕೈ ಮಾಡತ್ತಾರ, ಅವರೆಲ್ಲ ಫ್ರೆಂಡ್ಸ್ ಮಾಡ್ಕೋಬೇಕಿತ್ತು. ಒಂದ್ ನಿಮಿಷ ನಿಲ್ರಿ, ನಾನು ಬರ್ತೀನಿ. ಅದಕ್ಕೆ ಸೊ ಇದೆಲ್ಲ ಬ್ಲಾಗ್ ಮಾಡಿ ಇದು ಮಾಡಿ ಹನುಮಾನ್ಜಿ ಬಾಲ ಐತಿ, ಇದೈತಿ. ಅವ್ರಿಗೆಲ್ಲ ಚಾನಲ್ ಹೇಳ್ತೀನಿ, ಚಾನಲ್ ನಮ್ದು ಇದಾಗ್ತೈತಿ, ಸ್ವಲ್ಪ ಸಬ್ಸ್ಕ್ರೈಬ್ ಆಗ್ತಾರ. ಮತ್ತೆ ಮುಂದೆ ಹೋಗಿ ಸಿಗೋಣ ಅಂತ. ಫೈನಲಿ ಎಲ್ಲ ದರ್ಶನ ಗಿರ್ಶನ ಮಾಡ್ಕೊಂಡ ಜಾಗ ಬಿಡತ್ತೀವಿ ಈಗ. ಆನಂದ್ ಇಲ್ಲ, ನಾನು ನಾನು ಹೋಗ್ತೀನಿ. ಹೋಗಿ ಬಸ್ ಹತ್ತೀವಿ, ಬಸ್ ಹತ್ತಿ ವಾಪಸ್ಸಿಂದ ಡೈರೆಕ್ಟ್ ರೂಮ್ ಒಳಗೆ ಸಿಗ್ತೇನೆ ಅಂತ ನಿಮ್ಗೆ.
Six and a half hours later.
So finally ರೂಮಿಗೆ ಬಂದು ರೀ. ರೂಮಿಗೆ ಬಂದ ಈಗ ಈಗ ಜಸ್ಟ್ ರೂಮ್ ಬಂದು. I hope ನಿಮ್ಗೆ ಈ ಬ್ಲಾಗ್ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ಗೆ. ಹಂಗೆ ಮತ್ತು ಮುಂದಿನ ಮುಂದಿನ ಬ್ಲಾಗ್ದಾಗ ಸಿಗೋಣ ಅಂತ. ಅಲ್ಲಿವರೆಗೂ ಬಾಯ್ ಆ್ಯಂಡ್ ಜೈ ಆಂಜನೇಯ.